ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ನಾನು ಕಂಡ ದೊಡ್ಡಬಳ್ಳಾಪುರ ಹೇಗಿತ್ತು? ಊರಿನ ಹೊರಭಾಗ ಅಂದರೆ ರೋಜಿಪುರ. ಡಿ ಕ್ರಾಸ್ ಅನ್ನೋದು ಇರಲೇ ಇಲ್ಲ. ಡಿ.ವಿ. ರಾವ್ ಅಂತೇಳಿ ಗಾಂಧಿನಗರದಲ್ಲಿ ಡಾಕ್ಟರ್ ಶಾಪು ಮತ್ತು ಎಲೆಪೇಟೆ ಹತ್ರ ತೆಂಗಿನ ಮರದ ಬಾವಿ ಅಂತಿತ್ತು. ಶೇಷಮ್ಮನ ಬಾವಿ ಹತ್ರಕ್ಕೆ ಬರೋರು, ಗೋಸಾಯಿನ ಕುಂಟೆಗೆ ಹೋಗಿ ನೀರು ತರ್ತಿದ್ರು. ಅಲ್ಲಿ ಊರಿನ ಜನ ಬಟ್ಟೆ ಒಗೆಯೋಕೆ ಅಲ್ಲಿ ಬೊಗ್ಸೇದ ಬಾವಿ ಹತ್ರಕ್ಕೆ ಬರೋರು. ಜನ ಹೇಗೆ ಕಷ್ಟಪಟ್ಟು ದುಡಿತಾ ಇದ್ರೋ ಹಾಗೆ ತಿನ್ನೋದ್ರಲ್ಲೂ ಅಗ್ರಮಾನ್ಯರಾಗಿದ್ದರು. ನಾಗರಕೆರೆ ಅಷ್ಟು ಸಮೃದ್ಧವಾಗಿತ್ತು, ತುಂಬಿ ತುಳುಕ್ತಾ ಇತ್ತು. ರಾಮರಾಯರ ತೋಪು ಅಂತ ಕರೆಯೋರು. ಏ 32 ಜೊತೆ ಹೋಳಿಗೆ ತಿಂತೀಯೇನೋ ಅಂತಂತಂದರೆ ತಿಂತೀನಿ ಹಾಕ್ಬಿಡ್ರಿ ಅಂತಂತಂದಂತೆ. ದೊಡ್ಡಬಳ್ಳಾಪುರದ ಹಿಂದಿನ ಮತ್ತು ಇಂದಿನ ಸ್ಥಿತಿಗತಿಗಳ ಬಗ್ಗೆ ನಾನು ಕಂಡ ದೊಡ್ಡಬಳ್ಳಾಪುರ ಹೇಗಿತ್ತು ಅಂತಕ್ಕಂಥದ್ದನ್ನು ತಗೊಂಡಾಗ, ದೊಡ್ಡಬಳ್ಳಾಪುರದ ಕೊನೆಯ ಅಂಚಿನಲ್ಲಿ ಇದ್ದಂತಹ ಭಾಗ ಅಂತಂದರೆ ಊರಿನ ಹೊರಭಾಗ ರೋಜಿಪುರ. ಊರಿನ ಹೊರಭಾಗ ಅಂದರೆ ರೋಜಿಪುರ. ಡಿ ಕ್ರಾಸ್ ಅನ್ನೋದು ಇರಲೇ ಇಲ್ಲ. ಅಲ್ಲಿ ಬೆಂಗಳೂರಿನ ಮಾರ್ಗ ಇತ್ತು. ಆ ಬೆಂಗಳೂರಿನ ಮಾರ್ಗದಿಂದ ಬಸ್ಸುಗಳು ಬಂದರೆ ಆ ಡಿ ಕ್ರಾಸ್ ಹತ್ರ ಇಳಿದು ಬಿಟ್ಟರೆ ಎಲ್ಲೋ ಒಂದು ಅಂಗಡಿ, ಒಂದು ಮನೆ, ಯಾವುದೋ ಬೀದಿ ಬದಿ ಅಂತ ಇದ್ದಂತಹ ಸಂದರ್ಭ. ರಾತ್ರಿ ಅಹೋರ ಕೊನೆ ಬಸ್ಸಲ್ಲಿ ಬರ್ತಕ್ಕಂಥ ಜನಗಳು 11:30, 12 ಗಂಟೆ, 1 ಗಂಟೆ ರಾತ್ರಿಲಿ ಬರ್ತಕ್ಕಂಥ ಜನಗಳು ಡಿ ಕ್ರಾಸಿಂದ ದೊಡ್ಡಬಳ್ಳಾಪುರಕ್ಕೆ ಬರೋದಕ್ಕೆ ಈಗಿನ ಹಾಗೆ ಆಟೋ ಸಂಪರ್ಕಗಳು ಮತ್ತೊಂದು ಮಗದೊಂದು ಏನೂ ಇರಲಿಲ್ಲ. ಡಿ ಕ್ರಾಸಿಂದ ದೊಡ್ಡಬಳ್ಳಾಪುರಕ್ಕೆ ಬರಬೇಕಾದ್ರೆ ಇನ್ನೊಂದು ಬಸ್ ಬಂದು ಆ ಬಸ್ಸಲ್ಲಿ ಜನ ಎಲ್ಲ ಸಂಖ್ಯೆ ಹೆಚ್ಚಿನ ಸಂಖ್ಯೆ ಸೇರಿದ ಮೇಲೆ ಒಟ್ಟಿಗೆ ಊರೊಳಗೆ ಬರ್ತಿರ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಕಾರಣ ಅಂಥ ದಟ್ಟ ಅರಣ್ಯ, ಅಲ್ಲಿ ಗಿಡ ಮರಗಳು ಸಮೃದ್ಧವಾಗಿ ಬೆಳೆದಿದ್ವು. ನಾಗರಕೆರೆ ಅಷ್ಟು ಸಮೃದ್ಧವಾಗಿತ್ತು, ತುಂಬಿ ತುಳುಕ್ತಾ ಇತ್ತು. ರಾಮರಾಯರ ತೋಪು ಅಂತ ಕರೆಯೋರು ಆ ಭಾಗದ ಇದನ್ನು. ಅಷ್ಟು ಗಿಡ ಮರಗಳ ಸಮೃದ್ಧಿ ಅಲ್ಲಿತ್ತು. ಊರು ಬಾಗಿಲು ನಮ್ಮ ಎಲೆಪೇಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿ, ಅಲ್ಲಿ ಬಯಲಾಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲಿ, ಅರಳಮಲ್ಲಿಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿ, ದೊಡ್ಡಬಳ್ಳಾಪುರದ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ಕಡೆ ಊರನ್ನು ಕಾವಲು ಕಾಯ್ತಕ್ಕಂಥ ಆಂಜನೇಯನ ದೇವಸ್ಥಾನಗಳು ಸಮೃದ್ಧವಾಗಿರ್ತಿದ್ವು. ವಾರ ವಾರ ಶನಿವಾರ ಶನಿವಾರ ಭಕ್ತಿ ಪೂಜೆಗಳು ಭಾಳ ಆನಂದವಾಗಿ ನಡೀತಾ ಇದ್ದಂಥ ಒಂದು ಇದಿತ್ತು. ದೊಡ್ಡಬಳ್ಳಾಪುರದಲ್ಲಿ ಜನ ಹೇಗೆ ಕಷ್ಟಪಟ್ಟು ದುಡಿತಾ ಇದ್ರೋ ಹಾಗೆ ತಿನ್ನೋದ್ರಲ್ಲೂ ಅಗ್ರಮಾನ್ಯರಾಗಿದ್ದರು ಅನ್ನೋದನ್ನು ನಾವು ಕೇಳ್ತಾ ಇದ್ವಿ. ಅಂಥವರು ಇದ್ದರು, ಅಂಥ ಕುಟುಂಬಗಳು ಇದ್ವು, ಇದ್ದಾವೆ ಅಂತ ಅಂದ್ಕೊಂಡಿದ್ದೀನಿ. ಬಕೆಟ್ ಬಕೆಟ್ಗಳ ಗಟ್ಟಲೆ ಪಾಯಸ ಕುಡಿತಿದ್ದಂಥ, ಬಕೆಟ್ ಬಕೆಟ್ಗಳಲ್ಲಿ ಆಹಾರಗಳನ್ನ ತಿಂತಿದ್ದಂಥ ಶಕ್ತಿ, ಜೀರ್ಣಿಸ್ಕೊಳ್ಳೋ ಶಕ್ತಿ ಇರ್ತಕ್ಕಂಥ ಜನ ಇಲ್ಲಿದ್ದರು ಅಂತಕ್ಕಂಥದ್ದನ್ನು ನಾವು ಕೇಳಿದ್ದೀವಿ. ನೋಡು, ಈ ಮನೆಯವರು ಇಂಥವ್ರು ಕಣೋ, ಇಂಥವ್ರು ಹಿಂಗೆ ತಿಂತಿದ್ರು ಕಣೋ, ಬಕೆಟ್ ಬಕೆಟ್ ಪಾಯಸ ಕುಡಿಯೋರು ಕಣೋ, ಹಿಂಗೆಲ್ಲ ಹೇಳೋರು ಇದ್ರು. ನಿಜ ಅಂತೆ ಅದು. ನಮ್ಮ ತಂದೆಯವರೆಲ್ಲ ಹೇಳೋರು, ಅಣ್ಣಗಳು ನಮ್ಮ ಅಣ್ಣಂದರು ಹೇಳೋರು. ಒಂದು DV Rao ಅಂತೇಳಿ ಗಾಂಧಿನಗರದಲ್ಲಿ ಡಾಕ್ಟರ್ ಶಾಪು, ಒಬ್ಬ ವ್ಯಕ್ತಿ ಹೋಳಿಗೆ, ಏ 32 ಜೊತೆ ಹೋಳಿಗೆ ತಿಂತೀಯೇನೋ ಅಂತಂತಂದರೆ, ತಿಂತೀನಿ ಹಾಕ್ಬಿಡ್ರಿ ಅಂತಂತಂದಂತೆ. ಏನು ಸುಟ್ಟು ಸುಟ್ಟು ತೊಗೊಂಬಂದು ಕೊಡ್ತಾಯಿದ್ರೆ ತಿಂದ್ಬಿಟ್ನಂತೆ 32 ಜೊತೆ. 32 ಜೊತೆ ಹೋಳಿಗೆ ತಿಂದಾದ್ಮೇಲೆ ಅದೇನಾಯ್ತೋ ಏನೋ, ಅಷ್ಟು ತಿಂದಾದ್ಮೇಲೆ ಅನ್ಕಾನ್ಷಿಯಸ್ ಆಗಿ ಬಿದ್ದೋಗ್ಬಿಟ್ಟವನೆ. ಬಿದ್ದೋದ್ಮೇಲೆ ಮನೆಯವ್ರು ಗಾಬರಿ ಆಗ್ಬಿಟ್ಟು ಶಾಪಿಗೆ ಕರ್ಕೊಂಡೋಗೋರೆ, DV Rao ಶಾಪ್ಗೆ ಕರ್ಕೊಂಡೋಗ್ಬಿಟ್ಟು ಏನಾಯಿತು ಅಂದರೆ, ಸರ್ 32 ಹೋಳಿಗೆನ ಚಾಲೆಂಜ್ ಕಟ್ಕೊಂಡು ಬೆಟ್ಟಿಂಗ್ ಕಟ್ಕೊಂಡು ತಿಂದ್ಬಿಟ್ಟು ಏನೋ ಹೆಚ್ಚು ಕಮ್ಮಿ ಆಗಿ ಬಿದ್ದೋಗ್ಬಿಟ್ಟವನೆ ಅಂತ ಕರ್ಕೊಂಬಂದಾಗ, ಎಲ್ಲಪ್ಪ ಏ ಕೆನ್ನೆ ಹಿಂಗೆ ಹೊಡೆದು ಮಾಡಿ ಹಿಂಗೆ ಅಂದು ಮಾಡಿ ಆ ಅನ್ನು ಆ ಅನ್ನು ಒಂಚೂರು ಬಾಯಿ ಬಾಯಿ ತೆಗಿ, ಒಂದೆರಡು ಸ್ವಲ್ಪ ಔಷಧಿ ಒಯ್ದ್ಬಿಡ್ತೀನಿ ಒಳಗಡೆಗೆ ಸೊರತದೆ, ಏನು ಗಾಬರಿ ಬೀಳ್ಬೇಡ ಅಂತಂದ್ರಂತೆ. ಅವ್ನು ಕಣ್ಣು ಮುಚ್ಕೊಂಡೇನೆ, ಸಾರ್ ಔಷಧಿ ಹೋಗೋಷ್ಟು ಜಾಗ ಇದ್ದರೆ ಇನ್ನೊಂದು ಹೋಳಿಗೆನೇ ಕೊಟ್ಬಿಡಿ ಸಾರ್ ಅಂತ. ಆ ಥರದ ಜನರು ಇದ್ದರು ಅಂತ ಅನ್ನೋದು ಕೂಡ ಸತ್ಯ ಅಂತಕ್ಕಂಥದ್ದನ್ನು ಕೇಳಿದ್ದೀವಿ. ನನ್ನ ಅನುಭವದಲ್ಲಿ ಒಂದಿಬ್ಬರು ಮೂರು ಕುಟುಂಬಗಳನ್ನ ನೋಡಿದ್ದೀನಿ. ಅಂಥ ದೊಡ್ಡಬಳ್ಳಾಪುರ, ಅಂಥ ಸಮೃದ್ಧ ದೊಡ್ಡಬಳ್ಳಾಪುರ. ದೊಡ್ಡಬಳ್ಳಾಪುರದಲ್ಲಿ ಎಲ್ಲೂ ಕೂಡ ಯಾವ ಮನೆಗಳಲ್ಲೂ ನಲ್ಲಿಯ ಸಂಪರ್ಕಗಳು ನೋಡಿದ್ದಿಲ್ಲ, ನಲ್ಲಿಗಳು ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಇಡೀ ಊರಿನ ಜನ ಸೇದುವ ಬಾವಿಗಳಲ್ಲಿ ನೀರನ್ನು ಸೇದಿ ತರ್ತಾಯಿದ್ರು.
ಶೇಷಂಬಾವಿ,
ಶೇಷಮ್ಮನ ಬಾವಿ ಅಂತ ಒಂದಿತ್ತು. ಆಮೇಲೆ ತೆಂಗಿನ ಮರದ ಬಾವಿ ಅಂತ ಎಲೆಪೇಟೆ ಹತ್ರ ತೆಂಗಿನ ಮರದ ಬಾವಿ ಅಂತಿತ್ತು. ಬಗ್ಸೇದ ಬಾವಿ ಅಂತಿತ್ತು. ಅಲ್ಲಿ ಊರಿನ ಜನ ಬಟ್ಟೆ ಒಗೆಯೋಕೆ ಅಲ್ಲಿ ಬಗ್ಸೇದ ಬಾವಿ ಹತ್ರಕ್ಕೆ ಬರೋರು, ತೆಂಗಿನ ಮರದ ಬಾವಿ ಹತ್ರ ಕುಡಿಯೋ ನೀರನ್ನು ತೊಗೊಂಡು ಹೋಗೋದಕ್ಕೆ ಬರೋರು, ಶೇಷಮ್ಮನ ಬಾವಿ ಹತ್ರಕ್ಕೆ ಬರೋರು, ಗೋಸಾಯಿನ ಕುಂಟೆಗೆ ಹೋಗಿ ನೀರು ತರ್ತಿದ್ರು. ಆವಾಗ ನೀರು ಮನೆ ಮನೆಗಳಿಗೂ ನಲ್ಲಿ ಸಂಪರ್ಕ, ಪಂಪ್ ಹೌಸ್ ಹಾಕಿ ನೀರು ಕೊಡ್ತಿದ್ದ ಸಂದರ್ಭದಲ್ಲಿ ಗೋಸಾಯನಕುಂಟೆ ನೀರು ಇಡೀ ದೊಡ್ಡಬಳ್ಳಾಪುರದ ನಗರದ ಜನವನ್ನು ಮ್ಯಾನೇಜ್ ಮಾಡ್ತಾಯಿತ್ತು. ಮೂರು ಬಾವಿಗಳು ಅಂತ ಏನಿದ್ವು ಎಲೆಪೇಟೆ ಹತ್ರ, ಆ ಮೂರು ಬಾವಿಗಳ ನೀರು ಇಡೀ ದೊಡ್ಡಬಳ್ಳಾಪುರದಲ್ಲಿ ಆಗಿದ್ದ ಎಲ್ಲ ಹೋಟ್ಲ್ಗಳಿಗೆ ಆ ಹೋಟ್ಲಿನ ವ್ಯವಹಾರದ ಆಧಾರ ಮೂರು ಬಾವಿಗಳ ನೀರು. ನಾವು ಹುಡುಗರಲ್ಲಿ ಪ್ರೈಮರಿ ಸ್ಕೂಲು, ಮಿಡ್ಲ್ ಸ್ಕೂಲು, ಹೈಸ್ಕೂಲುಗಳು ಕಟ್ಟಡಗಳ ಹತ್ರ ಹೋದರೆ ಹಳ್ಳಿಗಳಿಂದ, ಘಾಟಿಯಿಂದ, ಬೇರೆ ಬೇರೆ ಗುಂಜೂರಿಂದ, ಅಲ್ಲಿಂದ ಅಲ್ಲಿಂದ ಬರ್ತಾ ಇದ್ದಂಥ ನಮ್ಮ ಸುಖಾಲಿಗ ಬಂಧುಗಳು ಬಂದು ಹಣ್ಣುಗಳು ತೊಗೊಂಬರೋರು. ಚಳ್ಳೆ ಹಣ್ಣು, ಮೆಳ್ಳೆ ಹಣ್ಣು, ಕಾರೆ ಹಣ್ಣು, ಗೇರಹಣ್ಣು, ಆ ಹಣ್ಣು, ಬೆಲ್ದಹಣ್ಣು, ಆ ಹಣ್ಣು, ಈ ಹಣ್ಣು ತೊಗೊಂಬಂದು ಸ್ಕೂಲ್ಗಳ ಹತ್ರ ಮಾರ್ತಿದ್ವು. ಅಂಥ ಹಣ್ಣುಗಳು ತಿಂದು ಆರೋಗ್ಯವಾಗಿ ಸಮೃದ್ಧವಾಗಿದ್ವಿ ನಾವು. ಇವತ್ತು ಏನು ಏನು ತಿನ್ನಬಾರದು ಚಾಕ್ಲೇಟುಗಳು. ಇವತ್ತು ದುರಂತ ಅಂತಂದರೆ ಮಕ್ಕಳಿಗೆ ಮತ್ತು ಬರ್ತಕ್ಕಂಥ ಚಾಕ್ಲೇಟ್ಗಳನ್ನ ಗುಪ್ತವಾಗಿ ಮಾರಾಟ ಮಾಡ್ತಾ ಇದ್ದಾರೆ ಅಂತಂದರೆ ನಮ್ಮ ಅಧೋಗತಿ ಯಾವ ಮಟ್ಟಕ್ಕೆ ಬಂದು ಇಳಿದಿದೆ ಅನ್ನೋದು ಅರ್ಥ ಆಗ್ತಾ ಇದೆ. ಇದು ಆ ಸಂದರ್ಭದಲ್ಲಿ ಊರು ಚಿಕ್ಕದಾಗಿದ್ದಾಗ ಎಷ್ಟು ಚೊಕ್ಕವಾಗಿತ್ತು, ಎಷ್ಟು ಇದಾಗಿತ್ತು, ಜನಸಂದಣಿ ಕಡಿಮೆ ಇತ್ತು, ಏನು ಸಮೃದ್ಧತೆ ತಾಂಡವವಾಡ್ತಿತ್ತು, ಅದು ಇವತ್ತಿಲ್ಲ. ಇದು ಬೆಳೆದಂಗೆಲ್ಲನೂ ಎಲ್ಲ ಒಂದು ಹಾಳಾಗಿ ಹೋಗಿದೆ ಅಂತಲೇ ಹೇಳಬೇಕು.
ಪ್ರಕಾಶಮಾನವಾಗಿ, ಏನಪ್ಪ ದೊಡ್ಡಬಳ್ಳಾಪುರ ಹಿಂಗಿದ್ದಿದ್ದು ಹಿಂಗೆ ಬೆಳೆದೋಗೈತಲ್ಲ ಅಂತ ಪ್ರಕಾಶಮಾನವಾಗಿ ಕಾಣಿಸ್ತಾ ಇದೆ, ಬೆಳಕು ಜೋರಾಗಿ ಕಾಣ್ತಾ ಇದೆ. ಈ ಜೋರಾಗಿ ಬೆಳಕು ಕಾಣ್ತಾ ಇರೋದ್ರು ಆರೋಗ್ಯದ ಲಕ್ಷಣ ಅಂತ ಕಾಣ್ತದೆ ಇದು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.